ಅಯ್ಯೋ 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 ಮಗನೇ, ಬಾರಲ್ಲ ಇಲ್ಲಿ. ನೀನ್ ಏನ್ರಿ ಅಂತ ಕೆಲಸ ಮಾಡೋಳೆ? ಹಾ, ಬಾಳೆ ಬತ್ತೈತೆ, ಪಕೋಡ ಹಾಕು ಅಂತಂದ್ರ ಪಕೋಡ ಇಲ್ಲ ನಮ್ಮ ಇಲ್ಲಿ. ಇದ್ರಾಕ ಇಲ್ಚಿ ನೋಡಲ್ಲ ಹೆಂಗ್ ತಿನ್ನಕತ್ತಾವ. ಈ ಪಕೋಡ ನಮಗ್ ತಿನ್ಸ್ಬಿಡ್ತಿದ್ಲಲ್ಲ ಈಕಿ. ಅಯ್ಯಯ್ಯೋ, ಇದೇನಪ್ಪ ಇಲ್ಚಿ ಮಾಡಿದ ಪಕೋಡ ಎಲ್ಲ ತಿಂತೈತಿ. ಉಶ್, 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 ಹೋಗತಕ, ಹೋಗತಕ, ಉಶ್, ಉಶ್, ಉಶ್. ಮನ್ಯಾಗ ಏನ್ ಮಾಡಿರ್ತಿ, ಏನ್ ಬಿಟ್ಟಿರ್ತಿ, ಒಟ್ಟು ಲಿಗ ಗೊತ್ತಿಲ್ಲ. ಹಾ, ನಿನ್ಗಂತೂ ಬಿಟ್ಟಷ್ಟು ತಿಕ್ಕ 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 ಅಟ್ಟಕ್ ಮ್ಯಾಕ್ ಹೋಗ್ತೈತಿ. ಕೊಡ್ತಾ ನೋಡು, ಕಪಾಲ್ ಊದಾಗಬೇಕು. ತಗೊಂಡು ಗಿಚ್ ಕಿಸ್ ಬರಲ್ಲ ಓಡಿ ಮುಂಡ ನಿನ್ಗ. ಓ, ಇಲ್ಚಿ ಎಲ್ಲ ತಿಂದಿರೋದೆಲ್ಲ ನಿಲ್ಲೇ ಇಟ್ಟಾಳೆ. ಒಟ್ಟಿಗೆ ನನ್ನ ತಿಂತಾಳ, ಸಗಣಿ ತಿಂತಾಳ ಲೊಪ್ಪರ ಮುಡೆ ತಗೊಂಡೋಗೆ. ಅಲ್ರಿ ಅತ್ತಿಯವರ, ಇಲ್ಚಿ ಬಂದು ತಿಂತವಂತ ನಂಗೆ ಕನ್ಸ ಬಿದ್ದಿತ್ತು. ಹಾ, ಬೇಸ್ ಮಾಡಿಟ್ಟು ಹೋಗಿನಿ, ಚಳಿಗಾಲ, ಚಳಿ ಹಿಡಿಕತೈತಿ, ಮಳೆ ಬಂದೈತಿ ಅಂತೇಳಿ. ಆ ಒಟ್ಟಾಯಿ ನಾವೇನ್ರಿ ಮಾಡೋಣ? ಹಾ, ನೀವು ಹಿಂಗ್ ಹೊಡೆದ್ರೆ ನಂಗೆ ಕಪಾಲ ಊದು ಊದು ಊದಿ ಕೆನ್ನೆ ಕಿತ್ತು ಬರುತ್ರಿ. ಇಲ್ಚಿ ಒಂದ್ ಕನ್ಸು ಬೀಳಕಿಲ್ಲ ಅಂದ್ಮ್ಯಾಗ ಮೇಲ್ಗಡೆ ಏನಾರು ಮುಚ್ಚೋಬೇಕು. ಮುಚ್ಚಿ ಏನಾರು ಅವನ್ ಮಂಕ್ರಿನ ಪಂಕ್ರಿನ ಏನಾರು ಮುಚ್ಚಿ ಅದ್ರ ಮ್ಯಾಕ ಏನಾರು ಇಟ್ರ ಒಟ್ಟ ಇಲ್ಲಿ ಬರಕಿಲ್ಲ, ತಿನ್ನಕಿಲ್ಲ ಇಲ್ಚಿ. ಇಲ್ಲ ಅಂದ್ರ ಹಾ ಎಲ್ಲ ತಿಂದೋಯ್ತಲ್ಲ. ಒಟ್ಟಿಗೆ ನನ್ನ ತಿಂತಿ, ಸಗಣಿ ತಿಂತಿಲ್ಲ ಬರ್ಮುಂಡೆ. ಹಾ, ಎಷ್ಟ್ ಕಡಲೆ ಇಟ್ಟು, ಅಷ್ಟ್ ಎಣ್ಣೆ ಎಲ್ಲ ವೇಸ್ಟ್ ಐತಲ್ಲ. ಅದು ಮೂಸಿರೋದ್ ಮನುಷ್ಯರು ತಿನ್ನಕ್ಕಾಗ್ತಾವ? ಸತ್ಕಿ ತಗೋಬಿಟ್ಟವ್. ತಗೊಂಡೋಗಿ ಹೊರಕ್ ಹೋಗಿಯವು. ಸರಿ ರೀ ಅತ್ತಿಯವರ, ತಗೊಂಡೋಗಿ ಚೆಲ್ ಬರ್ತೀನಿ ಇರ್ರಿ. ಹಾ, ಚೆಲ್ಬಿಟ್ಟು ಬಂದ್ ಮಾಡ್ತೀನಿ. ಈ ಹಾಳಾದ ಇಲ್ಚಿಗಳು ಉಶ್ ಉಶ್. ಎಷ್ಟು ನಮ್ಮ ಅತ್ತ ಹೊಡಿಯಕತ್ತಾಳ. ಈ ಸೌಂಡ್ ಆದ್ರೆ ಹಿಂಗ ಕುಂತವ ತಿನ್ಕೊಂಡು. ಹೋಗ್ರಿ ಅತ್ತಗ, ಬಾಡತವ.
ಯಾಕೆ ಅವ್ವ ಮಗ ಈ ಥರ ಗಂಟ ಕಂಡು? ಏನಾಯ್ತು? ಯಾರೇನಂದ್ರು? ಎದಕ್ಕ ಈ ಮೂದೇವಿ ಹಿಂಗ ಮಗ ಗಂಟ ಕಂಡವಳ, ಕೆನೆ ಕೈ ಹಿಡ್ಕೊಂಡವಳ? ಹೊಡೆದೆ ಅವ್ವ ಅವಳಿಗೆ ನೀನು?
ಒಡಿಯದ ನೀನ್ ಎಂಟ್ರದ ತುಳು ಸಾಯಿಸೋದೊಂದ್ ಕಮ್ಮಿ ಐತಿ. ಹಾ, ಕೆಳಕ ಹಾಕಿ ತುಳ್ದಿನಂದ್ರ ಒಟ್ಟ ಅವಳು ಸಾಯ್ಲೇಬೇಕು. ಹಂಗ ತುಳಿಯೋದ್ ನಾನು. ಒಟ್ಟ ಸುಮ್ನೆ ಬಿಡಕ್ಕಿಲ್ಲ ನೋಡ ನೀನ್ ಎಂಟ್ರದ. ಏಟ್ ದಿಮಾಕಲ್ ಆಡ್ತಾವ. ಹಾ, ಹೋಗಿ ಕೆಲಸ ಮಾಡಿ ಅಂತಂದ್ರ ಆ ಪಕೋಡ ಮಾಡಿ ಬಂದಾಳ. ಇರೇ, ಚಳಿ ಮಳೆ ಐತಿ, ಸಂಜೆಕ್ ಮಾಡು ಅಂತ ಹೇಳಿ ಬಂದಿದ್ದು, ಬೆಳಗ್ಗೆ ಮಾಡು, ಬೆಳಗ್ಗೆ ನನ್ನ ಮಗ ಅಟ್ಟಿಯಾಗವನ ಇವತ್ತು ಅಂತ ಹೇಳಿ ಹೋಗಿನಿ. ಹಾ, ಮಧ್ಯಾಹ್ನ ಡ್ಯೂಟಿಗೆ ಹೋಗ್ತಾನಂತ, ಪಕೋಡ ಮಾಡಂತೇಳಿ. ಹಾ, ಮಾಡ್ತೀನಿ ಕಣಂತ ಏನ್ಬಿಟ್ಟು ಅದ್ರ ಮ್ಯಾಕೆ ಏನೋ ಮುತ್ತಂಗ್ ಬಂದವಳ. ಇಲ್ಚಿಗಳು ನೋಡಿ ಹೆಂಗ್ ಕೂತಾವ. ಹಾ, ಅಲ್ಲಿ ಇಲಿ ಮರಿಗಳನ್ನ.
ಯವ್ವ ಯವ್ವ, ಒಂದೇ ಕಿತ ತುಳು ಸಾಯಿಸ್ಬಿಡೆ ಯವ್ವ, ಒಂದೇ ಕಿತ ತುಳಿದ್ಬಿಡೆ. ನಾನು ನೋಡಿ ಖುಷಿ ಪಟ್ಬಿಡ್ತೀನಿ ನನ್ನ ಹೆಂಡ್ರನ. ಹೆಂಗ್ ತುಳಿತಿ ಅಂತ ಹೇಳಿ ನಾನು ನೋಡಿ ಕಸ ಕಸ ಕಸನ ಖುಷಿಯಿಂದ ಕುಣಿಬೇಕು ಕಣವ. ಹಂಗೆ ತುಳಿದ್ಬಿಡ ಒಂದು ಅದೇವ ಹಿಂದ್ಲಿಂದ. ನನ್ನ ಹೆಂಡ್ರು ಹೋಗಿ ಅಲ್ಲಿ ಇಲ್ಚಿ ಹತ್ರನೇ ಬಿಡ್ಬೇಕು. ಹಂಗೆ ಒದಿಯವ ಒದಿಯವ್ವ.
ಯವ್ವ, ನನ್ ಗಂಡ ಒಟ್ಟ ಸರಿ ಇಲ್ಲಪ್ಪ, ನಂಗೆ ಒಡ್ಸಕ ಬಡ್ಸಕ ಕಾಯಕತ್ತಾನ. ಯವ್ವ, ಈ ಒಂದ್ ಸವಸ ನನ್ಗೆ ಒಟ್ಟವಲ್ಲೆ. ಆ ಹೋಯ್ತೀನಿ. ಆ ಇಲ್ಚಿನ ಫಸ್ಟ್ ಓಡಿಸಿ ಆ ಪಕೋಡ ತಗೊಂಡೋಗಿ ಚೆಲ್ ಬರ್ತೀನಿ. ಯವ್ವ, ಏ ಈ ಇಲ್ಚಿನೋ ಎಲ್ಲ ತಿಂದು ಮಡಗವ. ಥು, ಇವನ್ ತಿಂದಿವಿ ಅಂದ್ರೆ ನಾವು ಸತ್ತ ಹೋಗ್ಬಿಡ್ತೀವಿ. ತಗೊಂಡೋಗಿ ಹೊರಗೆ ಸುರಿದು ಬರ್ತೀನಿ. ಏ, ಹೋಗಿ ಇತ್ಲಕ್ ತಗೊಂಡೋಗ್ ಸೂರಿ ಬೋಸುಡಿ. ಹಾ, ಯಾವಾರ ಬೇ ನಾಯಿಗೆ ಮೂಸ್ಬಿಟ್ಟವು. ನಾಯಿ ನಾಯಿ ತಿಂದ್ರೆ ಏನಾಗಕ್ಕಿಲ್ಲ. ಆ, ನಾಯಿ ಇಲ್ಚಿ ಪಲ್ಚಿ ತಿಂತವ. ಮನುಷ್ಯ ಗಿನ್ಚು ಯಾವಾರ ಎತ್ಕಿತ್ಕೊಬಿಟ್ಟವು ಹುಡುಗರು ಪಡುಗರು. ಹೋಗಿ ಇತ್ಲಕ್ಕ ಸುರಿ, ಸರಿ ಏನ? ಒಟ್ಟಗ ಅನ್ನ ತಿನ್ನೋದ್ ಮಾತಾಡು ಬೋಸುಡಿ ಮುಂಡೆ. ಹಾ, ಸಗಣಿ ತಿನ್ನೋದ ಆಡ್ಬೇಡ ನೀನು. ಹಾ, ನೆಟ್ವಾಗಿ ಅನ್ನ ತಿನ್ಕೊಂಡು ನೆಟ್ವಾಗಿ ಕೆಲಸ ಮಾಡೋದ್ ಕಲ್ತ್ಕ, ಬದುಕ್ ಮಾಡ್ಕೊಂಡು. ಬೋಸುಡಿ ಇಲ್ದರದೆಲ್ಲ ಆಡ್ತಳ. ನಡೆಯಲ್ಲ ಪಾಪ ಓಮಂತೆ, ತಗೊಂಡೋಗ್ ಸುರ್ದು ಬತ್ತಳ ಬೋಸುಡಿ. ಇವಾಳ ದಿಲ್ಚಿಗಳಿಂದ ಈ ಪಕೋಡನ ತಗೊಂಡೋಗಿ ಅಷ್ಟು ಚೆಲ್ಬೇಕು. ಎಷ್ಟು ಕಷ್ಟಪಟ್ಟು ಮಾಡೀನಿ ಗೊತ್ತೇನ? ಒಂದ್ ತಾಸು ಇದ್ರ ಮುಂದೆ ಕೂತು ಪಕೋಡ ಮಾಡಿ, ಈ ಉಳ್ಳಾಗಡ್ಡೆ ಹೆಚ್ಚಿ, ಕಡಲೆ ಹಿಟ್ಟು ಕಲಸಿ, ಅದ್ರೊಳಗೆ ಮೆಣಸಿಕಾಯಿ ಕೊತ್ತಂಬರಿ ಎಲ್ಲ ಹಾಕಿ, ಅದು ಉಳ್ಳಾಗಡ್ಡೆ ಪಕೋಡ ಮಾಡಿ ಹಿಂಗ ಮಾಡೋದು ಇವು ಕೆಟ್ಟ.
ಹೋಗ್ರೆ ತಗ, ಹೋಗ್ರೆ ತಗ. ಇಲ್ಲಿ ಮುಂದಕ್ಕೆ ಬಂದಿನಿ ಹಂಗ ಬತ್ತವ ದರದವ ಹೋರಿ. ಏನ ನೋಡ್ಕೊಂಡು ಅಲ್ಲಿ ಕಿರ್ಕೊಂಡ್ ನಿಂತಿ, ನಡೆಯಲ್ಲ ಪಟ್ನ, ನಡ್ದು ಕೆಲಸ ಮಾಡಮಂತ ನಡಿ. ಹಾ, ಹೊರಗಡೆ ಕೆಲಸ ಏನೇನವ ಮಾಡ್ಕೊಂಬಂತ ನಡಿ. ಆ ಬೋಸುಡಿ ಅಮ್ಮ ಮಾಡ್ತಾಳ. ಹಾ, ಚಿತ್ರಾನ್ನ ಮಾಡೋಳೆ, ಪಕೋಡ ಮಾಡು ಅಂತಂದ್ರೆ ಬಿಟ್ಟು ಹೋದ್ರೆ ಹೆಂಗ್ ಮಾಡ್ಕೊಂತಾಳ ನಡಿ.
ಸರಿ ಕಣೆ ಯವ್ವ, ಬಾರೆ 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 ಓಮಂತೆ ಬಾ.
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ಕಥೆಯೇನು ಹೇಳಲಾರೆ ಕಾಪಾಡೆಯ ಭಗವಂತ. ಅಯ್ಯೋ ಭಗವಂತ ಗಣಪತಿ, ನೀನ್ ಯಾಕಪ್ಪ ಇಲ್ಚಿನ್ ಕಳಿಸ್ತೆ? ನಿನ್ನ ಹತ್ರನೇ ಇಟ್ಕೋಬೇಕು ತಾನೇ, ಬಂದೆಲ್ಲ ತಿಂದು ಬಿಡ್ತಲ್ಲಪ್ಪ. ಇಲ್ಚಿ ತಿಂದಿರ ಪಕೋಡ ಯಥಾ ಕವಿತೆಯೋ, ಕಥೆಯೇನು ಹೇಳಲಾರೆ ಕಾಪಾಡೆಯ ಕಾಪಾಡೆಯ. ಥು. ಇಲ್ಚಿಗಳಿಂದ ಮತ್ತೆ ಮತ್ತೆ ಪಕೋಡ ಮಾಡಿಡ್ಬೇಕು ನನ್ನ ಕರ್ಮ.
ಅಯ್ಯ, ಇವಳೇನ ಕಲ್ಪನಾ, ನಾವು ಬರಕತ್ತವೆ ಅನ್ಬಿಟ್ಟೆ ಏನೋ ಪಕೋಡ ಇಟ್ಕೊಂಡಿರಂಗೋಳೆ. ನಮ್ಮವ್ವ ಹೇಳಿದ್ಲು ಅನ್ಸುತ್ತೆ, ಹೋಗಿ ಕಿತ್ಕೊಂಡು ತಿನ್ಕೊಂಬಿಡುವ. ನನಗಂತೂ ಮಳೆಗೂ ಅದಕ್ಕೂ ಚಳಿ ಹಿಡ್ದಂಗೆ ಆಯ್ತಿತ್ತು. ಇವಾಗ ಒಂಚೂರು ಮಳೆ ಕಮ್ಮಿ ಆಗೈತಿ, ಹೋಗಿ ಕಿತ್ಕೊಂಡು ತಿನ್ಕೊಂಬಿಡ್ತೀನಿ ಬಿಡಕ್ಕಿಲ್ಲ ಒಟ್ಟ. ಹಾ ಹಾ ಹಾ, ಏನು ಚೆನ್ನಾಗಿ ಮಾಡಿದ್ಯಾ ಪಕೋಡನ, ತಿಂತಾ ಇದ್ರೆ ಇನ್ನೂ ಒಂದು ಇನ್ನೂ ಒಂದು ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ಯಲ್ಲ ಪಕೋಡನ. ಹಾ ಹಾ, ಚಂದ ಐತೆ ಕಣೆ.
ಅಯ್ಯಯ್ಯೋ ಜಯಲಕ್ಷ್ಮಿ, ನೀನೇನೆ ಪಕೋಡ ನಂಗೆ ಮುಗ್ತಿದೆ, ಬಿಡೆ ಬಿಡೆ, ತಿನ್ಬೇಡ ಕಣೆ, ತಿನ್ಬೇಡ ಕಣೆ, ಅಯ್ಯೋ ಅದು ತಿನ್ನೋದಲ್ಲ ಕಣೆ.
ಏ ನಾನು ಚೆನ್ನಾಗಿ ತಿಂತೀರ ನೋಡಿ, ಹಿಂಗೆ ಅನ್ಬೇಡ ಸುಮ್ಕಿರೆ. ಪಕೋಡ ಚಂದ ಐತಿ. ಹಾಂ, ತಿಂತಾ ಇದ್ರೆ ಇನ್ನೂ ಒಂದು ಇನ್ನೂ ಒಂದು ಅಂತ ಐತಿ. ಹಾಂ, ತಿಂತಾ ಇರ್ಬೇಕನ್ಸುತ್ತೆ, ತಿಂತಾವ್ ನೀರೇ. ಹಾಂ, ಪಕೋಡ ತಿಂದ್ರೆ ಏನಾಗ್ಬಿಡುತ್ತೆ? ನೀನು ನನ್ನ ತಮ್ಮನೆಂಟಿ ಆಗಿದ್ರೆ ನೀನು ಮಾಡ್ಕೊಡ್ವೆ. ನಾನು ನಮ್ಮ ಮನೆ ರೇಟಕ್ಕೆ ಆಗಿರೋಳು, ನಾ ಕೇಳಿದ್ರೆ ಏನಂದ್ಲು ಗೊತ್ತಾ ನನಗೆ? ಫ್ಲ್ಯಾಶ್ ಬ್ಯಾಕ್. ಅಲ್ಲ, ನಮ್ಮ ಅಕ್ಕನ ಸೊಸೆಗೆ ಬಂದಿರೋ ದಿಮಾಕ್ ನೋಡ. ನಮ್ಮ ಕಡೆ ಏನಾರು ಹಿಂಗೆ ಕಾಲ್ ಮೇಲೆ ಕಾಲು ಹಾಕಂದ್ರೆ ಕೆಟ್ಟ ಪದನೇ ಅಂತಾರೆ. ಹಾಂ, ಕಾಲ್ ಮೇಲೆ ಕಾಲು ಅದೇನೋ ಕಲ್ಯಾಣಿ ಕೆಟ್ಟ ಪದ ಬರುತ್ತಾ, ಬೇಡ ಸುಮ್ಕಿರ್. ಹಾಂ, ಕೆಟ್ಟ ಕೆಟ್ಟ ಮಾತಾ ಅಂತಾರ, ಹಂಗೆ ಹಾಕೊಂಡು ಕೂತಾಳ ಕಾಲ್ ಮೇಲೆ ಕಾಲು. ಇಪ್ಪಡ್ಕೋಸಿಲ್ಲ ನೋಡಿ. ಹಾಂ, ಇರೋದು ನೋಡಿದ್ರೆ ಬಾಂಡ್ಲಿ ತಲೆ ಅವಳು ಕಾಲ್ ಮೇಲೆ ಕಾಲು ಹಾಕಿರೋದು ನೋಡ, ಒಟ್ಟ ದಿಮಾಕ್ ನೋಡ ಹೆಂಗೈತಿ. ಓ ಚಿಂಚು ಚಿಂಚು, ನೀನು ಇಲ್ಲೇ ಇದ್ದೆ ಚಿಂಚು. ನಾನು ಈಗ ತಾನೇ ಚಿಕ್ಕವನ ಜೊತೆ ಹೇಳ್ಕೊಂಬತ್ತಾ ಇದ್ದೆ ನೋಡು. ಹ್ಞೂ, ಚಿಂಚು ಒಳ್ಳೆ ಅಕ್ಕಿ, ನಾವು ಹೇಳ್ದಂಗೆ ಮಾಡ್ತಾಳೆ, ಒಳ್ಳೆ ಹುಡುಗಿ ಅಂತಂದೆ. ಹ್ಞೂ, ನೀನು ಕೇಳಿ ನೋಡಿ ಏನೋ ಮಾಡ್ಕೊಡಕ್ಕಿಲ್ಲ ಅಂತಂತು, ಅದಕ್ಕೆ ಕರ್ಕೊಂಬಂದೆ ಕಣೆ ಚಿಂಚು. ಅಲ್ಲ, ನಾನು ಯಾವಾಗ ಅಂದೆ ಏ ಬಸುಡಿ, ಹಾಂ ಒಟ್ಟ ಸುಮ್ಮನಿರಕ್ಕಿಲ್ಲೇನಾ? ಅಯ್ಯೋ ಮಿಂಟ್ರು ಬಿಡ್ತಾಳ ಹಿಂಗ ಮಾತಾಡೋ ನೀನು. ಹಾಂ, ನಾನು ಯಾವಾಗ ಒಟ್ಟ ಹೇಳಿ ನಿನ್ಗ? ಇಲ್ದ್ರದೆಲ್ಲ ಯಾಕೆ ಕಡ್ತೀಯ ತೊಡಗಾಲ್ ಮುಂಡೆ? ಹಾಂ, ನಾನು ಅಂದಿನೇನೆ. ಹಾಂ, ಅದೇನೋ ನನ್ಗೆ ಎರಡು ಹೊಟ್ಟೆ ಇಟ್ಟಿಕ್ತಾಳ, ನನ್ಗೆ ಅದನ್ನು ಇಡಬಾರ್ದಂತ ಮಾಡಿ ಏನೋ ಒಟ್ಟ ನೀನು. ಓಹೋ, ಏನೋ ಮಸ್ಕ ಹೊಡಿಯಕ್ಕೆ ಬಂದವ್ರು, ಏನೋ ನುಂಗಕ್ಕೆ ಬೇಕೇನೋ, ಅದಕ್ಕೆ ಕೇಳಕ್ಕೆ ಬಂದವ್ರೆ. ಹಾಂ, ಇವ್ರ ಬುದ್ಧಿ ನನಗೆ ಗೊತ್ತಿಲ್ಲ. ಏನೋ ಒಟ್ಟ ಏನಾರು ತಿನ್ನಕ್ಕೂ ಉಣ್ಬೇಕು ಅಂದ್ರೆ ಮಾತ್ರ ನಮ್ಮ ಮಟ್ಟಿವಾಗ್ಲೂ ನನ್ನ ನೆನ್ಪು ಬರೋದು, ನಾನು ಒಗ್ಲೋದು. ಇಲ್ಲ ಅಂದರೆ ಒಗ್ಲಿ ಉಪ್ಪರ್ಕೆ ಮೇಲೆ ಕೂರಿಸ್ಬಿಡ್ತಾರೆ. ಹಾಂ, ಇಲ್ಲ ಅಂದರೆ ಒಟ್ಟ ಅಯ್ಯೋ ಈ ಬಾಣ್ಲಿ ತಲೆ ಅವಳು ಹಂಗ ಸೊಕ್ಕನವಳು ಹಂಗ ಹಿಂಗ ಅಂತ ಮಾತಾಡ್ತಾರೆ. ಇವಾಗ ನೋಡ್ರೆ ಹೆಂಗೆ ಮಾತಾಡ್ತಾರೆ. ಹ್ಞೂ ಹ್ಞೂ ಭಾರಿ ಸುಪ್ನಾತ್ಗಿತ್ತಿರು. ಏನು ಚಿಕ್ಕವನವೇ ಮಗಳವೇ ಏನೋ ಮಸ್ಕ ಹೊಡಿಯಕತ್ತೀರಿ, ಏನು ಹೇಳ್ರಿ? ಏನು ಬೇಕಿತ್ತು? ಏನೋ ಕೇಳಕ್ಕೆ ಬಂದಿರಿ, ಆದರೆ ಹೆಂಗೆ ಕೇಳೋದು ಬಿಡುದು ಅಂತ ಮುಖ ಹಿಂಗೆ ಆಡ್ಕೊಂಡು ಕೂತೀರಿ. ಏನು ಕೇಳಬೇಕು ಹೇಳ್ರಿ ಪಟ ಪಟ. ಏನೇನು ಗೊತ್ತಿಲ್ದಿರೋದು ಏನಾಯ್ತು ಸಿಂಚನ? ಹ್ಞೂ, ಈ ಹೆಣ್ಮಗ ಒಂಚೂರು ಪಕೋಡ ತಿನ್ಬೇಕು ಅಂತ. ಹಾಂ, ಮಳೆ ಬತ್ತೈತಲ್ಲ, ಮಳೆ ಬಂದು ನೆನ್ನೆ ಮಳೆ ಬತ್ತಿತ್ತಾ ಕೇಳ್ತಾ ನಾನು ಮರ್ತ್ಕೊಬಿಟ್ಟಿದ್ದೆ. ಇವತ್ತು ಬೆಳಗ್ಗೆ ಎದ್ದೇಳ್ತಾಳ, ಅವಾಗ ಅಯ್ಯೋ ಚಿಕ್ಕವ ಹೋಗಿ ಕೇಳು ಚಿಕ್ಕವ, ಪಕೋಡ ತಿನ್ಬೇಕಂತ ಆಸೆ ಐತೈತಿ ಅಂತ, ಅದಕ್ಕೆ ಕೇಳು ಅನ್ಕ ಬಂದಿ ಕಣ. ಓಹೋ, ಪಕೋಡ ತಿನ್ಬೇಕು ಅಂತ ಆಸೆ ಆಗೈತೆ ಆಕಿಗೆ. ಹ್ಞೂ, ಒಟ್ಟ ರೊಕ್ಕ ಮಾಡಿ ತಂದು ಈಗ ಕಡಲೆ ಹಿಟ್ಟು ತಂದು ಉಳ್ಳಾಗಡ್ಡೆ ತರಿಸಿ ಒಟ್ಟ ಹಚ್ಚಿ ಏಳು ಮುಂದಕ್ಕೆ ಪಕೋಡ ಮಾಡಿ ಕೊಡ್ಬೇಕು ನಾನು. ಹ್ಞೂ ಹ್ಞೂ ಎಷ್ಟು ಕೊಡ್ತೀರಿ ಕೂಲಿ? ಈ ಪಕೋಡ ಈ ಕಡೆ ಎಲ್ಲ ಮಾಡಿಕೊಟ್ರ?
ಅಲ್ಲ ಕಣೆ, ನೀನು ನನಗೆ ಪಕೋಡ ಮಾಡ್ಕೊಡೋದಕ್ಕೆ ನಿನ್ಗೆ ಎದಕ್ಕೆ ರೊಕ್ಕ ಕೊಡಬೇಕು? ಹಾಂ, ಇಲ್ಲದೆಲ್ಲ ಮಾತಾಡಬೇಡ ಕಣೆ. ಹಾಂ, ಮನ್ಯಾಗಿರೋದ ಮಾಡ ಹಾಕು. ಹಾಂ, ಪಕೋಡ ಮಾಡಕ್ಕೆ ನಿನ್ಗೆ ಹೊರಗಡೆಯಿಂದ ರೊಕ್ಕ ತಂದು ನಿನ್ಗೆ ಕೂಲಿ ಕೊಡ್ಬೇಕೇನ? ಮುಚ್ಕೊಂಡು ಮಾಡೆ ಮನೆ ಸೊಸೆ ಮ್ಯಾಗ. ಏನು ಕೇಳ್ತೀವಿ ಅದನ್ನ ಮಾಡ್ಕೊಡೋದು ಕಲ್ತ್ಕ. ನಾನು ಮನೆ ಸೊಸೆ, ನಾನು ಮಾಡಕ್ಕೆ ಕಲ್ತ್ಕೊಂಡಿನಿ. ನೀನು ಮನೆಯಾಗ ನಾದ್ನಿ ಗಂಡು ಮನೆಯಾಗ ಹೋಗಿ ಜೀವನ ಮಾಡೋದು ಕಲ್ತ್ಕ ಫಸ್ಟು. ನೀನು ನನಗೆ ಬೊಗ್ಳಕ್ಕೆ ಬರಬೇಡ, ಬೊಗ್ಳತಳ ಇಲ್ಲಿ ಬಂದು. ಓ, ನೀನು ಮಾಡಾಕಂಡು ಕುತ್ಕೊಳಕ್ಕೆ ನಾನು ಎತ್ಲು ಮಾಡಿ, ನಾನು ಎತ್ಲೆ ಮಾಡಿ ತಿಕ್ಕ ಮುಚ್ಕೊಂಡು ಹೋಗ್ತಾರೆ ಬಂದ್ಬಿಟ್ಟು ಇಲ್ಲಿ ಬೊಗ್ಳಕ. ಓ, ಹೋಗ್ಬೇಕಂತ ನಾನು ಫಸ್ಟು ನಿನ್ನ ಜೀವನ ನೀನು ನೋಡ್ಕ, ಆಮ್ಯಾಗ ನನಗೆ ಹೇಳುವಂತೆ. ಇನ್ನೊಂದ್ಕಿತ ಅದನ್ನ ಮಾಡಕ್ಕೆ ಇದನ್ನ ಮಾಡಕ್ಕನಕ ನಾನು ನಿನ್ನ ಮನೆ ಕೆಲಸ ಅನ್ಕೊಬಿಟ್ಟಿರೇನಾ? ಹಾಂ, ಚಿಕ್ಕವನ ಮಗಳು ಎತ್ತಿ ಒದ್ದಿ ಹೊರಕ್ಕೆ ಹಾಕ್ಬಿಡ್ತೀರಿ. ತಿಕ್ಕ ಮುಚ್ಕೊಂಡು ಮಾಡಕ್ಕೆ ತಿನ್ಕೊಂಡು ಉಣ್ಕೊಂಡು ಬಿತ್ಕೊಳ್ರಿ. ಹಾಂ, ನಿಮ್ಗೆ ದಿನ ಖಾರದ ಪುಡಿ ಏನೋ ಇಡು ಅಂದ್ರೆ ನನ್ನ ಗಂಡ ಬುಡುವ ತಗೊಂಡ್ಬಿಟ್ಟು ಒಂಚೂರು ಬ್ಯಾಳೆ ಕುದಿಸಿಟ್ರೆ ನಿನ್ಗೆ ತಿಕ್ಕ ಅಷ್ಟರ ಮ್ಯಾಕ ಹೋಗುತ್ತಲ್ಲ, ನಿಂಗೆ ಒಟ್ಟ ಏನು ಇಡಕ್ಕಿಲ್ಲ, ಮಾಡಕ್ಕೆ ತಿನ್ಕ ಕುತ್ಕೊಳ್ರಿ ಅಷ್ಟೇ. ಇಷ್ಟ ಆಯ್ತು ಕಣೆ. ಅದಕ್ಕೆ ನೀನು ಪಕೋಡ ಮಾಡಿರ್ತಾಳೆ ನಮ್ಮ ಚಿಕ್ಕವ ಹೇಳಿದ್ಲ, ನಮ್ಮ ಅವ್ವ ಹೇಳಿದ್ಲ ಅಂದ್ಬಿಟ್ಟು ಅದಕ್ಕೆ ಅಪ್ಪ ಅಪ್ಪನ ತಿನ್ಕೊಂಬಿಟ್ಟೆ, ಎಲ್ಲ ಕಲೆ ಬಿಡ್ತಕ್ಕ.
ಅಯ್ಯಯ್ಯೋ, ಈಕೆ ಏನೇ ಆ ಪಕೋಡನ ಇವಳು ತಿನ್ಲ, ತಟ್ಟೆ ಈಕೆ ಹಿಡ್ಕೊಂಡಾಳೆ. ಎದಕ್ಕೆ ಇವಳು ಹಿಡ್ಕೊಂಡಾಳೆ ಲೇ ಕಲ್ಪನಾ? ಈಕೆ ಎದಕ್ಕೆ ತಟ್ಟೆ ಹಿಡ್ಕೊಂಡಾಳೆ?
ನಂಗೆ ಗೊತ್ತಿತ್ತು ಚಿಕ್ಕವ, ನಾ ಬರ್ತೀನಿ ಅಂದ್ಬಿಟ್ಟು ನೀನು. ಹಾಂ, ನಮ್ಮ ಅವ್ವ ಹೇಳಿದ್ಲೇನೋ, ಅದಕ್ಕೆ ನೀನು ನಿನ್ನ ಸೊಸೆ ಕೈ ಅಕ್ಕ ಹಾಂ ಪಕೋಡ ಮಾಡಿಸಿ ಹೊರಗೆ ನಿಲ್ಸಿದಲ್ಲ, ಅದಕ್ಕೆ ಪಕೋಡ ಎಲ್ಲ ಚೆನ್ನಾಗಿತ್ತಾ, ಹಾಂ ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅಂತಿತ್ತು. ಅದಕ್ಕೆ ಪಕೋಡ ಎಲ್ಲ ನಾನೇ ತಿನ್ಕೊಬಿಟ್ಟೆ ಕಣತ್ತೆ. ಜಗ್ಗಿ ಸಖತ್ತಾಗಿತ್ತು ಗೊತ್ತಾ ಪಕೋಡ. ಅಲ್ಲ ಕಣೆ, ನಾನು ಒಂಚೂರು ಕೇಳಬೇಕು ಬಿಡ್ಬೇಕಂತ ಗೊತ್ತಲ್ಲಿಲ್ವೇ? ನಾನು ಒಂದು ಪಕೋಡ ಇಡಬೇಕಂತೇಳಿ ಅವ್ರು ಪಕೋಡ ಮಾಡ್ಕೊಟ್ಟಿರಂತ ನೀನು ಒಬ್ಬಳೆ ತಿನ್ಬಿಟ್ಟನೆ. ಜಯಲಕ್ಷ್ಮಿ, ಇದು ತುಂಬ ದ್ರೋಹ ಆಯ್ತು ಕಣೆ. ಹಾಂ, ನನಗೂ ಒಟ್ಟ ಒಂದು ಕೊಡಬೇಕಿತ್ತು ತಾನೇ ನೀನು.
ಅಯ್ಯೋ ಲೇ ತಂಗಿ, ಅಯ್ಯೇ ಅಕ್ಕ, ನೀನು ಈಕಿ ಕೊಟ್ಟು ತಿಂದೇನೆ, ಈಕಿ ಕೊಟ್ಟು ಪಕೋಡ ತಿಂದೇನೆ. ಯವ್ವ ತಾಯೇ, ಅದು ನಾಯಿ ಇಲ್ಚಿ ತಿಂದಿದ್ವಾ, ಅದಕ್ಕೆ ನಮ್ಮ ಅವ್ವ ಇತ್ಲಕ್ ಹೋಗಿ ನಾಯಿಗೊಳಗೆ ಹಾಕ್ ಬರೋಗು ಅಂತ ಕಳ್ಸಿದ್ಲ. ಅದನ್ನ ನೀನ್ ತಿಂದೇನೆ, ಇಲ್ಚಿ ತಿಂದಿದ್ದು ಕಣೆ ಅದು, ಇಲಿ ಮರಿ ಇಲಿ ಮರಿಗಳು ತಿಂದಿದ್ದು. ಯವ್ವ ತಾಯೇ, ಇಲಿ ಮರಿ ತಿಂದು ಪಕೋಡ ತಿಂದೇನೆ. ಒಟ್ಟ ನೀನು ಇವತ್ತು ಬದುಕಿಲ್ಲ ಬಿಡು, ನೀನ್ ಸತ್ತೈತಿ ಬಿಡು, ಸತ್ತೈತಿ ಬಿಡೆ ಅಕ್ಕ ಜಯಲಕ್ಷ್ಮಿ ಅಕ್ಕ, ನೀನ್ ಸತ್ತ ಒಟ್ಟ ಸತ್ತೈತಿ ಬಿಡ, ನಿನ್ನ ಆದಿನ ನೀನ್ ಸಾಯಿಸ್ಬಿಟ್ಲು ಬಿಡ.
ಅಯ್ಯಯ್ಯೋ, ನಾನು ಆ ಕಡೆ ಅವಳಿದ್ದಾಗ ಇವನು ಹೆಂಗ್ ತಿನ್ಕೊಬಿಟ್ಲಪ್ಪ ಇವಳು ಅಂತೇಳಿ ನನ್ ಗಂಡ ಒಟ್ಟ ಒಂದೇ ಬಿಟ್ಟಾಳಪ್ಪ ಇವತ್ತು ನನ್ ಬಿಟ್ಟಾಳ ಈಕಿ. ಯವ್ವೋ ಭಗವಂತ, ನನ್ಗೆ ಯಾಕಪ್ಪ ಬೇಕಿತ್ತು? ನಾನೇ ತಿಪ್ಪೆಗೆ ಎಸೆಯೋ ಟೈಮ್ಗೆ ಈಕಿ ಬರ್ಬೇಕಿತ್ತ. ಗಪ್ಕ ಗಪ್ನ ತಿನ್ಕೊಂಡೆ ಬಿಟ್ಲು. ಏನೋ ಕತೆ ಹೇಳ್ತಿದ್ಲ, ಆ ಕಡೆ ಕೊಟ್ಟಿಗೆ ತಿಂದ ಬಿಟ್ಲಲ್ಲಪ್ಪ ಈಕಿ.
ಏನು ಈ ಇಲ್ಚಿ ತಿಂದಿತ್ತ ಅಪ್ಪ ಪಕೋಡನಿ ಇಲ್ಚಿ ತಿಂದಿತ್ತ? ಯವ್ವ ಯವ್ವ, ಇಲ್ಚಿ ತಿಂದಿತ್ತ ದಿಟಲ್ವೇ? ಯವ್ವ, ಬೆಟ್ಟಾಗ ತೆಗಿಬೇಕಲ್ಲಪ್ಪ ಹೊಟ್ಟೆಯಿಂದ. ಯವ್ವ, ನನ್ನ ವಿಶ್ವಾಸ ಏರ್ಬಿಡುತ್ತಲ್ಲಪ್ಪ ಇಲ್ಚಿ ತಿಂದೈತಂದ್ರೆ. ಯವ್ವ ಭಗವಂತ.
ಹ್ಞೂ ಕಣೆ ಅಕ್ಕ, ನಾನು ಎಸಿಬೇಕು ಅಂತ ತಕೊಂಬಂದೆ, ನೀ ಒಟ್ಟ ತಿನ್ಕೊಂಡೆ ಬಿಟ್ಟ. ನನ್ಗೆ ಒಟ್ಟ ಅರ್ಥ ಅಲ್ಲ ನೋಡು. ನಮ್ಮ ಮತ್ತೆ ತಗೊಂಡೋಗಿ ಎಸಿ ಅಂತ ಇರು, ಇತ್ಲಕ್ಕೆ ಎಸಿ ಅಮ್ಮ, ಮುಂದೆ ಹೆಸರು ಯಾರೋ ಕೇಳಿ ಕಿತ್ಕೊಂಡ್ಬಿಡ್ತಾಳೆ ಅಂದ್ಬಿಟ್ಟು ಇತ್ಲಕ್ ತಗೊಂಡೋಗಿ ಎಸಿ ಅಂತ ನಾಯಿಗೊಳಗ. ಅದಕ್ಕೆ ಇತ್ಲ ಕಡೆಗೆ ಬಂದಿನಿ, ಈ ಕಡೆಗೆ ಬರ್ಬೇಕ, ಬಂದು ಕಿತ್ಕೊಂಡ್ ತಿನ್ಕೊಂಡ್ಬಿಟ್ಟ ಕಣೆ ಅಕ್ಕ. ನಂಗೆ ಒಟ್ಟ ಅರ್ಥ ಆಗೋಲ್ದು ಕಣೆ ಅತ್ತಿಗೆ.
ಅಯ್ಯಯ್ಯೋ, ಇದೇನೇ ಜಯಲಕ್ಷ್ಮಿ ಯವ್ವ, ಹಾಂ ಇಲ್ಚಿ ತಿಂದಿರಪ್ಪ ಕೂಡ ತಿಂದಿಯೇನೇ ಯವ್ವ ಭಗವಂತ. ಥೂ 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 ಥೂ. ಇವತ್ತು ಒಟ್ಟ ನಿನ್ಗೆ ಹುಷಾರ್ ತಪ್ಪುಟ್ಟು ಸತ್ತೋಗ್ಬಿಡ್ತೀನಿ ನೋಡ. ಯವ್ವ, ಇಲ್ಚಿ ತಿಂದಿರುದಾ? ಅಯ್ಯಯ್ಯೋ ಭಗವಂತ, ಅದು ಮೊದ್ಲ ವಿಸ ಅಂತಾರ. ಯಪ್ಪ, ಹೆಂಗಪ್ಪ ತೆಗಿಯೋದಿದ್ನ ಬಾಯಿಂದ? ಹಾಂ, ಚೆನ್ನಾಗಿ ತೊಗೊಂಬಿಟ್ಟು ಒಂದು ಐದಾರು ಇದ್ದ ತಿಂದ್ಬಿಟ್ನಲ್ಲಪ್ಪ. ಯವ್ವೋ ಭಗವಂತ, ಥು, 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 ಥು. ನಂಗೆ ಒಟ್ಟ ಅರ್ಥ ಆಗವಲ್ದಲ್ಲೋ ಯವ್ವ. ಬತ್ತನೂ ಇಲ್ಲ, ಒಳಗೆ ಹೋಗಿರೋದು ಒಳಕ್ಕೆ ಸೀದಾ ಹೊಂಟು ಬಿಡ್ತಾನೆ, ಸತ್ತೋಗ್ಬಿಡ್ತೀನಿ ಇವತ್ತು ಯವ್ವ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.